ಈ ದೀಪಾವಳಿಯನ್ನು ನಾವು ತೆಗೆದುಕೊಂಡಿದ್ದಾದಲ್ಲಿ ಇದು ಒಂದು ದಿವಸದ ಹಬ್ಬ ಅಲ್ಲ, ಇದು ಒಟ್ಟು ಐದು ದಿನಗಳ ಹಬ್ಬ ಇದು.
ಹ್ಮ್ ಹ್ಮ್
ಮತ್ತು ಇಡೀ ಭಾರತದಾದ್ಯಂತ ಸಾರ್ವತ್ರಿಕವಾಗಿ ಏಕಮುಖವಾಗಿ ಆಚರಣೆ ಮಾಡತಕ್ಕಂಥ ಹಬ್ಬ ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್
ಈಗ ಬೇರೆ ಹಬ್ಬಗಳನ್ನ ನಾವು ತಗೊಂಡಿದ್ದಾದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಿರುತ್ತೆ ಆಚರಣೆಯಲ್ಲಿ.
ಹೌದು.
ಈಗ ಸಂಕ್ರಾಂತಿ ಅಂತ ತಗೊಳ್ಳಿ, ಅದನ್ನು ಲೋಹಿ ಅನ್ನೋ ಲೋರಿ ಅನ್ನೋ ಹೆಸರಿನಲ್ಲಿ ಒಂದು ರಾಜ್ಯದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಅಸ್ಸಾಂನಲ್ಲಿ ಹೋದರೆ ಬಿಹು ಅನ್ನೋ ಹೆಸರಿನಲ್ಲಿ ಅದೇ ಅದೇ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡ್ತಾರೆ.
ಹ್ಮ್
ಇಲ್ಲೇ ಸೌತ್ ಇಂಡಿಯಾದಲ್ಲೇ ನೋಡಿದ್ರೆ ನಾವು ಈ ಸಂಕ್ರಾಂತಿ ನಾವು ಇದಕ್ಕೆ ಹೋದರೆ, ಆಂಧ್ರ ಪ್ರದೇಶಕ್ಕೆ ಹೋದರೆ ಅಲ್ಲಿ ಕನುಮಾ ಅಂತ ಹೇಳ್ತಾರೆ, ಮತ್ತು ಇನ್ನೊಂದು ಹೆಸರಲ್ಲಿ ಆಚರಣೆಯನ್ನು ಮಾಡ್ತಾರೆ.
ಹ್ಮ್
ತಮಿಳುನಾಡಿಗೆ ಹೋದರೆ ಅಲ್ಲಿ ಸ್ವಲ್ಪ ಆಚರಣೆ ಬೇರೆ ಥರ ಇರುತ್ತೆ. ಹೆಸರು ಒಂದೇ ಆದರೂ ಆಚರಣೆಗಳು ಬೇರೆ ಬೇರೆ ಆಗಿರುತ್ತೆ. ಆದರೆ ದೀಪಾವಳಿ ಹಾಗೆ ಯುಗಾದಿ ಅಂತ ತೆಗೆದುಕೊಂಡಾಗಲೂ ಅದೇ ಥರ ಆಗುತ್ತೆ ನಮಗೆ.
ಹ್ಮ್
ಆಚರಣೆಗಳು ಒಂದೊಂದು ರಾಜ್ಯಕ್ಕೂ ಒಂದೊಂದು ಪ್ರಾಂತ್ಯಕ್ಕೂ ಸ್ವಲ್ಪ ಭಿನ್ನತೆಯನ್ನು, ಸ್ವಲ್ಪ ವೈಶಿಷ್ಟ್ಯತೆಯನ್ನು ಹೊಂದಿರುತ್ತೆ. ಆದರೆ ದೀಪಾವಳಿ ಬಹುತೇಕ ಭಾರತದಾದ್ಯಂತ ಒಂದೇ ಮುಖವಾಗಿ ಆಚರಣೆ ಮಾಡತಕ್ಕಂಥ ಹಬ್ಬವಾಗಿರುತ್ತೆ.
ಹ್ಮ್
ಎಲ್ಲೇ ಹೋದರೂ ಬಲೀಂದ್ರ ಪೂಜೆಯನ್ನು ಮಾಡ್ತಾರೆ. ನರಕ ಚತುರ್ದಶಿಯ ಬಗ್ಗೆ ಎಲ್ರಿಗೂ ಸಹ ಐತಿಹ್ಯ ಗೊತ್ತಿರತಕ್ಕಂಥದ್ದೇ.
ಹ್ಮ್
ಮತ್ತು ಈ ಒಂದು ಅಭ್ಯಂಜನ ಸ್ನಾನ ಮತ್ತು ಈ ಒಂದು ಕುಬೇರ ಪೂಜೆ, ಲಕ್ಷ್ಮೀ ಪೂಜೆ ಇದು ಯೂನಿವರ್ಸಲ್ ಆಗಿರುವಂಥದ್ದು.
ಹ್ಮ್
ಇವತ್ತು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಅಮೇರಿಕಾದಲ್ಲಿ ಈಗಾಗಲೇ ಕೆಲವು ವರ್ಷಗಳ ಕೆಳಗಡೆನೇ ಇದು ಅಫಿಷಿಯಲ್ ಆಗಿ ಡಿಕ್ಲೇರ್ ಆಗೋಗಿದೆ. ಅಲ್ಲಿ ಕೆಲವು ಸ್ಟೇಟ್ಸ್ನಲ್ಲಿ ದೀಪಾವಳಿಯನ್ನು ಒಂದು ರೆಕಗ್ನೈಸ್ಡ್ ಫೆಸ್ಟಿವಲ್ ಅಂತ ಹೇಳಿ ಅಫಿಷಿಯಲ್ ಹಾಲಿಡೇ ಅಂತ ಕೊಟ್ಬಿಟ್ಟಿದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್
ಅಷ್ಟರ ಮಟ್ಟಿಗೆ ಭಾರತ ಒಂದು ಭಾರತೀಯತೆ, ಸನಾತನ ಸಂಪ್ರದಾಯ ಇವತ್ತು ವಿಶ್ವಾದ್ಯಂತ ಇವತ್ತು ಪ್ರಸ ಪ್ರಸಾರ ಆಗಿದೆ ಅಂತ ನಾವು ಹೇಳ್ಬೋದು ನಾವು.
ಹ್ಮ್
ಹಾಗಾಗಿ ಅಲ್ಲಿ ಮಾತ್ರ ಅಲ್ಲ, ಆಫ್ರಿಕಾದಲ್ಲಿ, ರಷ್ಯಾದಲ್ಲಿ, ಹಲವಾರು ದೇಶಗಳಲ್ಲಿ ಇವತ್ತು ದೀಪಾವಳಿಯನ್ನು ತುಂಬ ಸಂಭ್ರಮದಿಂದ ಭಾರತ್ ನಾನ್ ಇಂಡಿಯನ್ಸ್ ಕೂಡ ಇದನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕೇವಲ ಅಲ್ಲಿರ್ತಕ್ಕಂಥ ಎನ್ ಆರ್ ಐಸ್ ಮಾತ್ರ ಅಲ್ಲ, ಅವರ ಜೊತೆ ಬೇರೆಯವರು ಸಹ ಸೇರ್ಕೊಳ್ತಾ ಇದ್ದಾರೆ, ಅವರು ಸಂಭ್ರಮವನ್ನು ಪಡ್ತಾ ಇದ್ದಾರೆ.
ಹ್ಮ್
ಅಲ್ಲಿಗೆ ದೀಪಾವಳಿ ವೈಶಿಷ್ಟ್ಯ, ಅದರ ಸಾರ್ವತ್ರಿಕತೆ, ಯೂನಿವರ್ಸಾಲಿಟಿ ಅನ್ನತಕ್ಕಂಥದ್ದು ಏನಿದೆ ಅನ್ನೋದು ಇವತ್ತು ನಮಗೆ.
ಹ್ಮ್ ಹ್ಮ್.